ಜನರಿಗೆ ಕಾದಿದೆಯಾ ಮತ್ತೊಂದು ಬೆಲೆ ಏರಿಕೆಯ ಬರೆ? ಮಧ್ಯಪ್ರಾಚ್ಯದಲ್ಲಿ ಯುದ್ಧ, ತೈಲ ಬೆಲೆ ಏರಿಕೆ ಶಾಕ್. ಭಾರತದಲ್ಲಿ ಹೆಚ್ಚಾಗುತ್ತಾ ಪೆಟ್ರೋಲ್ ಡೀಸೆಲ್ ರೇಟ್? ಎರಡು ದೇಶಗಳ ಸಂಘರ್ಷದಿಂದ ಕಚ್ಚಾ ತೈಲ ಬೆಲೆ ಏರಿಕೆ ಆಗುತ್ತಾ? ಕಚ್ಚಾ ತೈಲದ ಬೆಲೆ 10% ರಿಂದ 18% ಏರಿಕೆ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಜಾಗತಿಕ ತೈಲ ಮಾರ್ಕೆಟ್ನಲ್ಲಿ ಕಚ್ಚಾ ತೈಲ ಬೆಲೆ ಏರಿಕೆ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಮತ್ತೊಮ್ಮೆ ಜನರಿಗೆ ಕಾದಿದೆಯಾ ಬೆಲೆ ಏರಿಕೆಯ ಶಾಕ್? ಮಧ್ಯಪ್ರಾಚ್ಯದಲ್ಲಿ ಆಗ್ತಾ ಇರುವಂತಹ ಯುದ್ಧ, ಇತ್ತ ತೈಲ ಬೆಲೆ ಏರಿಕೆ ಆಗುವಂತಹ ಶಾಕ್. ಇಸ್ರೇಲ್ ಮತ್ತು ಇರಾನ್ ನಡುವೆ ಆಗ್ತಾ ಇರುವಂತಹ ಯುದ್ಧದ ವಾತಾವರಣ, ಯುದ್ಧದ ಭೀತಿ. ಈ ನಡುವೆ ಕಚ್ಚಾ ತೈಲದ ಬೆಲೆ 10ರಿಂದ 18% ಏರಿಕೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಜಾಗತಿಕ ಮಟ್ಟದ ತೈಲ ಮಾರ್ಕೆಟ್ನಲ್ಲಿ ಕಚ್ಚಾ ತೈಲ ಬೆಲೆ ಏರಿಕೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದರಿಂದ ಭಾರತದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಪ್ರಸ್ತುತವಾಗಿ ಕಚ್ಚಾ ತೈಲ ಬ್ಯಾರೆಲ್ಗೆ $72 ಇದೆ. ಯುದ್ಧದಿಂದ ಕಚ್ಚಾ ತೈಲ ಬ್ಯಾರೆಲ್ಗೆ $80ಗೆ ಏರಿಕೆ ಆಗುವಂತಹ ಸಾಧ್ಯತೆ ಇದೆ. ಭಾರತ 80%ರಷ್ಟು ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುತ್ತೆ. ಪ್ರತಿದಿನ ಭಾರತಕ್ಕೆ 39 ಲಕ್ಷ ಬ್ಯಾರೆಲ್ ಕಚ್ಚಾ ತೈಲ ಬಳಕೆ ಆಗ್ತಾ ಇದೆ ಭಾರತದಲ್ಲಿ. ಯುದ್ಧ ಮುಂದುವರೆದರೆ ಪ್ರತಿ ಬ್ಯಾರೆಲ್ಗೆ 20% ಬೆಲೆ ಏರಿಕೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸದ್ಯ 3 ತಿಂಗಳ ಬೇಡಿಕೆ ಪೂರೈಸಬಹುದಾದಷ್ಟು ಸ್ಟಾಕ್ ಇದೆ ನಮ್ಮಲ್ಲಿ. ಯುದ್ಧ ಏನಾದರೂ ಮುಂದುವರೆದರೆ 20% ಬೆಲೆ ಏರಿಕೆ ಆಗುವಂತಹ ಎಲ್ಲ ಸಾಧ್ಯತೆ ಇದೆ. ಇಲ್ಲಿಯ ತನಕವು $70 ಇದೆ ಪ್ರತಿ ಬ್ಯಾರೆಲ್ಗೆ. ಯುದ್ಧ ಮುಂದುವರೆದರೆ 20% ಇದರ ಬೆಲೆ ಏರಿಕೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ನಮ್ಮಲ್ಲಿ 3 ತಿಂಗಳಿಗಾಗೋಷ್ಟು ಸ್ಟಾಕ್ ಇದೆ ಅಂತ ಹೇಳಲಾಗ್ತಾ ಇದೆ. ಆಮದು ಮಾಡಿಕೊಳ್ಳುವುದರಲ್ಲಿ ಭಾರತ ಈ ಒಂದು ದೇಶಗಳ ಮೇಲೆ ಅವಲಂಬಿತವಾಗಿದೆ. 80%ರಷ್ಟು ಕಚ್ಚಾ ತೈಲವನ್ನು ಭಾರತ ಆಮದು ಮಾಡಿಕೊಳ್ಳುತ್ತೆ. ಇಲ್ಲಿಯ ತನಕವು $70 ಇದೆ ಪ್ರತಿ ಬ್ಯಾರೆಲ್ಗೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಡೆಸ್ಕ್ ಲೈವ್ನಿಂದ ನಮ್ಮ ಪ್ರತಿನಿಧಿ ಲಕ್ಷ್ಮಿ. ಲಕ್ಷ್ಮಿ, ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧ, ಇಲ್ಲಿಯ ತನಕವು ಪ್ರತಿ ಬ್ಯಾರೆಲ್ಗೆ ಕಚ್ಚಾ ತೈಲದ ಬೆಲೆ $70 ಇದೆ. ಇದೀಗ 20% ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಭಾರತದ ಜನರಿಗೆ ಮತ್ತೊಮ್ಮೆ ಬೆಲೆ ಏರಿಕೆ ಶಾಕ್ ಎದುರಾಗುತ್ತಾ ಅಂತ, ಎಷ್ಟಾಗಬಹುದು, ಏನಾಗಬಹುದು ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಸಂತೋಷ್, ಈಗಾಗಲೇನು 4 ದಿನಗಳಿಂದಾಗಿ ಭಾರಿ ಯುದ್ಧ ನಡೀತಾ ಇದೆ ಇಸ್ರೇಲ್ ಮತ್ತು ಇರಾನ್ ಮಧ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತಿಗೆ 5ನೇ ದಿನಕ್ಕೆ ಈ ಯುದ್ಧ ಸಂಘರ್ಷವನ್ನು ಕಾಲಿಟ್ಟಿರುವಂತಹದ್ದು ಕೇವಲ ಭಾರತದ ಮೇಲೆ ಎಫೆಕ್ಟ್ ಅಲ್ಲ, ಒಂದಷ್ಟು ದೇಶಗಳ ಮೇಲೂ ಸಹ ಇದು ಎಫೆಕ್ಟ್ ಆಗುವಂತಹದ್ದು. ಇನ್ನು ಭಾರತೀಯರು ಸಹ ಅಲ್ಲಿ ಸಿಲುಕಿರುವಂತದ್ದನ್ನ ನಾವು ಈಗಾಗಲೇ ಗಮನಿಸಬಹುದು. ಒಂದು ಕಡೆಗಾದ್ರೆ ಯಾವ ರೀತಿಯಾಗಿ ತೈಲ ಬೆಲೆಯಲ್ಲಿ ಏರಿಕೆ ಆಗುತ್ತೆ ಅನ್ನುವಂಥದ್ದನ್ನ ನಾವು ಗಮನಿಸ್ತಾ ಹೋದ್ರೆ, ಭಾರತ ಒಂದು ರೀತಿಯಲ್ಲಿ ಕಚ್ಚಾ ತೈಲವನ್ನ ಆ ದೇಶಗಳಿಂದ ಇಲ್ಲಿಗೆ ಆಮದು ಮಾಡಿಸ್ಕೊಳ್ತಾ ಇತ್ತು. ಅಂದ್ರೆ ಸುಮಾರು 18ರಿಂದ 20%ನಷ್ಟು ಬೆಲೆ ಏರಿಕೆ ಆಗುವಂತಹ ಸಾಧ್ಯತೆ ಇದೆ. ಅದರ ಜೊತೆಗೆ ಬೇಡಿಕೆಯೂ ಸಹ ಹೆಚ್ಚಾಗುವಂತಹದ್ದು, ಪೂರೈಕೆ ಕಡಿಮೆ ಆಗುತ್ತೆ ಅನ್ನುವಂಥದ್ದು. ಕೇವಲ ನಾವು ಇರಾನ್ನಿಂದ ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳಿಂದಲೂ ಸಹ ಏನು ತೈಲವನ್ನ ಆಮದು ಮಾಡಿಕೊಳ್ಳುವಂಥದ್ದನ್ನ ನಾವು ಗಮನಿಸಬಹುದಾಗಿರುವಂಥದ್ದು. ಅದರ ಜೊತೆಗೆ ಏನು ಅಂತಂದ್ರೆ ಭಾರತದಲ್ಲಿ ದಿನಕ್ಕೆ 39 ಲಕ್ಷ ಬ್ಯಾರೆಲ್ಗಳಷ್ಟು ಒಂದು ದಿನಕ್ಕೆ ಬೇಕಾಗುವಂಥದ್ದು. ಸುಮಾರು 80%ನಷ್ಟು ನಾವು ಅಲ್ಲಿಂದ ಅಂದ್ರೆ ನಮ್ಮ ದೇಶಕ್ಕೆ ಕಚ್ಚಾ ತೈಲವನ್ನ ಆಮದನ್ನ ಮಾಡ್ಕೊಳ್ಳುವಂಥದ್ದು. ಆದ್ರೆ ಈ ಎಲ್ಲವನ್ನು ಡೆವಲಪ್ಮೆಂಟ್ಗಳನ್ನ ನಾವು ಗಮನಿಸ್ತಾ ಹೋದ್ರೆ ನಮ್ಮ ತೈಲ ಕಂಪನಿಗಳು, ಮಾರಾಟ ಕಂಪನಿಗಳೇನಿದಾವೆ ಈ ಎಲ್ಲವೂ ಸಹ ಒಂದಷ್ಟು ಸಂಗ್ರಹಣೆಯನ್ನ ಈಗಾಗಲೇ ಮಾಡಿರುವಂತಹದ್ದು. ಈಗ ಸಂಘರ್ಷ ಆಗುತ್ತೆ ಅನ್ನುವಂಥ ಕಾರಣಕ್ಕಲ್ಲ, ಮುಂಚಿತವಾಗಿಯೂ ಸಹ ಒಂದಷ್ಟು ಸಂಗ್ರಹಣೆ ಮಾಡಿರೋದ್ರಿಂದಾಗಿ ನಮ್ಮ ಭಾರತ ದೇಶಕ್ಕೆ ಇನ್ನೂ 3 ತಿಂಗಳ ಕಾಲ ಯಾವುದೇ ರೀತಿಯಾದಂತಹ ತೈಲದ ಕಡಿಮೆ ಅಂದ್ರೆ ಯಾವುದೇ ರೀತಿಯಾದಂತಹ ಕಚ್ಚಾ ತೈಲಗಳು ಕಡಿಮೆ ಬೀಳೋದಿಲ್ಲ. 3 ತಿಂಗಳವರೆಗೆ ಪೂರೈಕೆ ಆಗುವಷ್ಟರ ಮಟ್ಟಿಗೆ ಸಂಗ್ರಹಣೆ ಈಗಾಗಲೇ ನಮ್ಮಲ್ಲಿ ಇರುವಂತದ್ದನ್ನ ಕಂಡು ಬರುತ್ತೆ. ಸಂಪೂರ್ಣವಾಗಿ 3 ತಿಂಗಳ ಕಾಲ ಅಂದ್ರೆ 90 ದಿನಗಳ ಕಾಲ ನಾವು ಏನು ಭಾರತ ದೇಶದಲ್ಲಿ ಕಚ್ಚಾ ತೈಲವನ್ನ ಸಂಪೂರ್ಣವಾಗಿ ಅವರು ಪೂರೈಕೆ ಮಾಡುವುದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ಒಂದು ವೇಳೆ ಯುದ್ಧ ಗಂಭೀರವಾಗ್ತಾ ಹೋದ್ರೆ ಖಂಡಿತವಾಗ್ಲೂ ಬೆಲೆ ಏರಿಕೆ ಆಗುವಂಥದ್ದು, ಅದರ ಜೊತೆಗೆ ಎಫೆಕ್ಟ್ ಆಗುವಂತಹದ್ದು. ಯಾಕಂತಂದ್ರೆ ಈಗಾಗಲೇ ನಾವು ನೋಡ್ಬೋದು, ಕಚ್ಚಾ ತೈಲಕ್ಕೆ ಸಾಕಷ್ಟು ಬೇಡಿಕೆ ಇದೆ. ಕಚ್ಚಾ ತೈಲ ಇಲ್ಲದೆ ಇದ್ರೆ ಸಾಕಷ್ಟು ಕೆಲಸಗಳು ನಿಂತು ಹೋಗುತ್ತೆ ಅನ್ನುವಂಥದ್ದು. ಈ ಎಲ್ಲ ಡೆವಲಪ್ಮೆಂಟ್ಗಳ ಬಳಿಕ ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ತಾರೆ, ಜೊತೆಗೆ ಎಷ್ಟರ ಮಟ್ಟಿಗೆ ಬೆಲೆ ಏರಿಕೆ ಆಗುತ್ತೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾಗಿರುವಂತಹದ್ದು. Santosh.
Yes, thank you Lakshmi ತಮ್ಮೆಲ್ಲ ಡೀಟೇಲ್ಸ್ಗಾಗಿ.